ಹಲೋ ಫ್ರೆಂಡ್ಸ್, ಮತ್ತೊಂದು ರೆಸಿಪಿಯೊಂದಿಗೆ ಉಡುಪಿ ಸ್ಟೈಲಲ್ಲಿ ಬಂದಿದ್ದೇನೆ ನಿಮ್ಮ ಮುಂದೆ ತೋರ್ಸಕ್ಕೆ. ನಾನು ಅದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇದಕ್ಕೆ ಜಿ ಹಲಸಿನ ಹಣ್ಣು ಅಂತೇಳಿ, ಇದು ಉಡುಪಿ ಮತ್ತು ಕುಂದಾಪುರ ಸೈಡ್ ಸಿಗುವಂಥ ಹಣ್ಣಿದು. ನಮ್ಮ ಕಡೆ ಎಲ್ಲ ಇದು ಹಣ್ಣು ಸಿಗೋಲ್ಲ, ಈ ಕಡೆ ಜನ ಭಾಳ ಉಪಯೋಗ ಮಾಡೋದು ಕಡಿಮೆ ಇದೆ. ಅವರು ಉಡುಪಿ ಆಂಟಿಯವ್ರು ಯಾವ ಯಾವ ರೀತಿ ಇದನ್ನು ಬಜ್ಜಿ ಮಾಡೋದು ತೋರಿಸ್ತಾರಂತೆ ನಾವು ಈಗ ನೋಡ್ಕೊಂಡು ಬರೋಣ ಬನ್ನಿ. ಈಗ ಅವ್ರಿಗೆ ಯಾವ ಸಾಮಗ್ರಿಗಳು ಯಾವ ರೀತಿ ಮಾಡೋದನ್ನ ಅವ್ರ ಸ್ಟೈಲಲ್ಲಿ ಯಾವ ಥರ ಬಜ್ಜಿ ಮಾಡೋದು ಅಂತ ಹೇಳ್ತಾರೆ, ನಾವು ಅದನ್ನ ಇವಾಗ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ಬೇಕಾಗುವ ಸಾಮಗ್ರಿಗಳು: ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಉಪ್ಪು, ಸೋಡಾ ಪುಡಿ, ಜೀರಿಗೆ ಮತ್ತು ಜೀವ ಹಲಸಿನ ಪೀಸ್ಗಳು. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ ಪುಡಿ, ಒಂದು ಚಿಟಿಕೆ ಸೋಡಾ ಪುಡಿ, ಜೀರಿಗೆ, ಖಾರದ ಪುಡಿ ಇವನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಬಜ್ಜಿ ಹದಕ್ಕೆ ತರಬೇಕು. ಮೆಣಸಿನ ಬಜ್ಜೆ, ಕಾಂದ ಬಜ್ಜೆ, ಬಟಾಟೆ ಬಜ್ಜೆ ಹೇಗೆ ಮಿಕ್ಸ್ ಮಾಡ್ತೀರಲ್ಲ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಈ ಹಿಟ್ಟು ಎಲ್ಲ ರೀತಿಯ ಬಜ್ಜಿನೂ ಮಾಡ್ಬೋದು. ಬಸಳೆ ಸೊಪ್ಪಿನ ಬಜ್ಜಿನೂ ಮಾಡ್ಬೋದು, ಒಂದೆಲಗ ಬಜ್ಜಿ ಮಾಡ್ಬೋದು, ಬಟಾಟೆ, ಬದನೆಕಾಯಿ, ಹೀರೆಕಾಯಿ, ಹಾಗಲಕಾಯಿ ಯಾವ್ದು ಬೇಕಾದರೂ ಈ ಹದಕ್ಕೆ ಯೂಸ್ ಮಾಡ್ಕೊಳ್ಬೋದು ಬಜ್ಜಿನ. ನಾನು ಕುಂದಾಪುರ ಸ್ಟೈಲಿನ ಜೀವ ಹಲಸಿನ ಬಜ್ಜಿಯನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಕಾದ ಎಣ್ಣೆ ಹಾಕ್ಕೊಳ್ಬೇಕು. ಕಾದ ಎಣ್ಣೆ ಹಾಕಿದರೆ ಕ್ರಿಸ್ಪಿ ಬರ್ತದೆ. ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆಯನ್ನು ಕಾಯ್ಲಿಕ್ಕೆ ಬಿಡಬೇಕು. ಕಾಯಲಿಗೆ ಬಿಟ್ಟು ನಾನೇನು ಜೀವ ಹಲಸಿನಕಾಯಿ ಪೀಸನ್ನು ರೆಡಿ ಮಾಡಿ ಇಟ್ಟಿದ್ದೇನಲ್ಲ, ಅದನ್ನು ಒಂದೊಂದೇ ಪೀಸ್ ತಗೊಂಡು ಬಜ್ಜಿ ಮಾಡಬೇಕು. ನಾನಿವಾಗ ಕಲಸಿಟ್ಟಿದ್ದೇನೆ. ಇದನ್ನು ಮಾಡುವ ವಿಧಾನ: ನಾನು ಎಣ್ಣೆ ಕಾದಿದೆ, ಎಣ್ಣೆಗೆ ಬಿಡ್ತಾ ಇದ್ದೇನೆ. ಸಣ್ಣ ಉರಿಯಲ್ಲಿ ಇಟ್ಕೊಳ್ಬೇಕು. ಬೇಯಬೇಕಲ್ವ ಇದು ಜೀವ ಹಲಸಿನ ಪೀಸು.
ಇವುಗಳನ್ನು ದಿಢೀರಂತೇಳಿ ಮಾಡುವ ಬಜ್ಜಿ. ನಾವು ಹೊರಗಡೆಯಿಂದ ತಗೊಂಡು ಬರ್ತೀವಿ, ಅಲ್ಲಿ ಕಾದ ಎಣ್ಣೆ ಇರ್ತದೆ, ಅದು ಆರೋಗ್ಯ ದೃಷ್ಟಿಯಲ್ಲಿ ಒಳ್ಳೆಯದಲ್ಲ. ನಾವು ಮನೆಯಲ್ಲೇ ಎಲ್ಲ ಸಾಮಗ್ರಿ ಇಟ್ಕೊಂಡು ಬಿಟ್ಟಿದ್ರೆ ಫ್ರೆಂಡ್ಸ್ಗಳು, ರಿಲೇಷನ್ ಯಾರು ಬಂದಾಗ ಸ್ನ್ಯಾಕ್ಸು, ಈವ್ನಿಂಗ್ ಸ್ನ್ಯಾಕ್ಸಿಗೆ ನಾವು ಯೂಸ್ ಮಾಡ್ಬೋದು. ಇವೆಲ್ಲ ಟೈಮಲ್ಲಿ ಸಿಗಲ್ಲ, ಇವಾಗ ಸೀಸನ್ ಇದ್ರದ್ದು ಆಗಿದೆ. ಇವಾಗ ಬಜ್ಜಿ ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟಲ್ಲಿ ಸರ್ವ್ ಮಾಡಬೇಕು. ಸಣ್ಣ ಉರಿಯಲ್ಲಿ ಕಾಯಿಸ್ಬೇಕು ಇದನ್ನು. ಇವು ದಿಢೀರ ಮಾಡುವ ಐಟಮ್ಸು, ಸ್ನ್ಯಾಕ್ಸು. ಯಾಕಂದ್ರೆ ಮನೆಯಲ್ಲಿ ಇದ್ದ ಸಾಮಾನ್ಯ ಯೂಸ್ ಮಾಡಿ ಮಾಡಿದರೆ ಖುಷಿ ಪಡ್ತಾರೆ ಎಲ್ಲರೂ. ಆರೋಗ್ಯ ದೃಷ್ಟಿಯಲ್ಲಿ ಒಳ್ಳೆಯದು. ಕೆಲವೆಲ್ಲ ಐಟಮ್ಸ್ ಎಲ್ಲ ಹೆಚ್ಚು ಯೂಸ್ ಮಾಡಬಾರ್ದು. ಇದ್ರ ಜೊತೆ ಚಟ್ನಿನೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಸಾಸ್ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಪ್ಲೇನ್ ಬೇಕಾದರೂ ಹಾಗೆ ತಿನ್ಬೋದು.
ನೋಡಿ ಫ್ರೆಂಡ್ಸ್, ಇವಾಗ ಬಜ್ಜಿ ರೆಡಿ ಆಗ್ಯಾವು. ನಮ್ಮ ಕಡೆ ಎಲ್ಲ ಬಜ್ಜಿ ಬದ್ನೆಕಾಯಿ ಬಜ್ಜಿ ಮಾಡ್ತೀರಿ, ಉಳ್ಳಾಗಡ್ಡಿ ಬಜ್ಜಿ ಮಾಡ್ತೀವಲ್ಲ, ಇದು ಕುಂದಾಪುರ ಸ್ಟೈಲಲ್ಲಿ ಜೀರಾ ಜಿ ಹಲ್ಸ ಜಿ ಹಲ್ಸ ಅಂತೇಳಿ ಅವರು ಹೇಳಿ ಅಲ್ಲಿ ಅಲ್ಲಿದ್ದ ಮಾಡಿರುವಂಥದ್ದು ಹೇಳಿದಾರೆ.
ಜೀವ ಹಲಸು, ಜೀವ ಹಲಸು ಅಲ್ಲಿ ಮನೆಯಲ್ಲೇ ಬೆಳೆದಿದ್ದು. ಹ್ಞೂ,
ಅವ್ರ ತೋಟದಲ್ಲಿ ಬೆಳೆದಿರುವಂಥ ಹಣ್ಣು ಅಂತಿದು ಕಾಯಿ.
ಕಾಯಿ ಕಾಯಿ
ನೋಡಿ, ನೀವು ಒಂದ್ಸಲ ಮಾಡಿ ನೋಡಿರಿ. ಅವರು ಚಟ್ನಿ ರೆಡಿ ಇರಲಿ ಬದಲಿಗೆ ಇದೊಂದು ಸಾಸ್ ಇಟ್ಟಿದ್ದಾರೆ.
ಬದಲಿಗೆ ಸಾಸು.
ಇದು ನಾ ಇದು ಚಂದ ಕಾಣುತ್ತೆ ಇಲ್ಲಿ ಬಿಡ ಅಂತಂತೇಳಿ ಅಂದ್ಕೊಂಡೆ, ಚಂದ ಇದೆ ಪ್ಲೇಟಿಗೂ ಆ ಟೊಮೆಟೊ ಸಾಸಿಗೂ. ನೋಡಿ, ನೀವು ಒಂದ್ಸಲ ಕುಂದಾಪುರ ಸ್ಟೈಲಲ್ಲಿ, ಉಡುಪಿ ಸ್ಟೈಲಲ್ಲಿ ಬಜ್ಜಿ ಮಾಡೋದು ಯಾವ ರೀತಿ ಅಂತ ಹೇಳಿ ಹೇಳಿದ್ದಾರೆ. ಇಲ್ಲಿ ಹೇಳಿರುವಂಥ ಐಟಮ್ ಎಲ್ಲ ಮನೇಲಿ ಈಸಿಯಾಗಿ ಸಿಗುವಂಥದ್ದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತಿಂದು ಹೆಂಗಿದೆ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ ನೋಡೋದಕ್ಕೆ ಧನ್ಯವಾದಗಳು.